ಮಾನವೀಯತೆ ಮರೆತ ಖಾನಾಪುರದ ಬೀಡಿ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಮಗುವಿಗೆ ಚಿಕಿತ್ಸೆ ನಿರಾಕರಿಸಿದ ಘಟನೆ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್. ಖಾನಾಪುರದ ಆಸ್ಪತ್ರೆಯಲ್ಲಿ ಮಾನವತ್ವ ಮಾಯ, ಚಿಕಿತ್ಸೆ ನೀಡಲು ನಿರಾಕರಿಸಿದ ಸಿಬ್ಬಂದಿ ವಿರುದ್ಧ ಆಕ್ರೋಶ. 1 ವರ್ಷದ ಮಗುವಿಗೆ ಪ್ರಥಮ ಚಿಕಿತ್ಸೆ ಇಲ್ಲ. ರಾತ್ರೋರಾತ್ರಿ ನಂದಗಡಕ್ಕೆ ರೋಗಿಯನ್ನ ಸಾಗಿಸಿದ ಪತ್ರಕರ್ತ, ಸಿಬ್ಬಂದಿಗಳ ಅಮಾನವೀಯ ವರ್ತನೆಗೆ ಸಾರ್ವಜನಿಕರ ಆಕ್ರೋಶ. ಖಾನಾಪುರದ ಆಸ್ಪತ್ರೆಯಲ್ಲಿ ಮಾನವತ್ವ ಮಾಯವಾಗಿದೆ. ಚಿಕಿತ್ಸೆ ನೀಡಲು ನಿರಾಕರಿಸಿದ ಸಿಬ್ಬಂದಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ ಸಾರ್ವಜನಿಕರು. 1 ವರ್ಷದ ಮಗುವಿಗೆ ಪ್ರಥಮ ಚಿಕಿತ್ಸೆ ಇಲ್ಲ. ರಾತ್ರೋರಾತ್ರಿ ನಂದಗಡಕ್ಕೆ ರೋಗಿಯನ್ನ ಅಂದ್ರೆ ಮಗುವನ್ನ ಸಾಗಿಸಿದ ಪತ್ರಕರ್ತ, ಸಿಬ್ಬಂದಿಗಳ ಅಮಾನವೀಯ ವರ್ತನೆಗೆ ಸಾರ್ವಜನಿಕರ ಆಕ್ರೋಶ. ವೈದ್ಯೋ ನಾರಾಯಣೋ ಹರಿ ಎಂಬ ಮಾತಿಗೆ ವಿರುದ್ಧವಾಗಿ ಖಾನಾಪುರ ತಾಲೂಕಿನ ಬೀಡಿ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳು ನಡೆದುಕೊಂಡ ಘಟನೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಬಂದ 1 ವರ್ಷದ ಮಗುವಿಗೆ ಪ್ರಥಮ ಚಿಕಿತ್ಸೆ ನೀಡಲು ನಿರಾಕರಿಸಿದ ಸಿಬ್ಬಂದಿಗಳ ವರ್ತನೆಗೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಹಾವೇರಿ ಜಿಲ್ಲೆಯಿಂದ ಕೆಲಸ ಅರಸಿ ಖಾನಾಪುರಕ್ಕೆ ವಲಸೆ ಬಂದ ಕುಟುಂಬವೊಂದು ವಾಸಿಸುತ್ತಿದ್ದು, ಅವರ 1 ವರ್ಷದ ಮಗು ಅಸ್ವಸ್ಥಗೊಂಡಿತ್ತು. ರಾತ್ರಿಯಾದ ಕಾರಣ ಮತ್ತು ಖಾಸಗಿ ಆಸ್ಪತ್ರೆಗೆ ತೆರಳಲು ಸಾಧ್ಯವಾಗದೆ ಕುಟುಂಬವು ತಕ್ಷಣವೇ ಮಗುವನ್ನ ಬೀಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆದೊಯ್ದರು. ಆದರೆ ದುರದೃಷ್ಟವಶಾತ್ ಆಸ್ಪತ್ರೆಯಲ್ಲಿದ್ದ ಸಿಬ್ಬಂದಿ ಕನಿಷ್ಠ ಆಸ್ಪತ್ರೆಯ ಬಾಗಿಲು ತೆರೆಯದೆ ಪ್ರಥಮ ಚಿಕಿತ್ಸೆ ನೀಡಲು ನಿರಾಕರಿಸಿದ್ದಾರೆ. ಆಸ್ಪತ್ರೆಯಲ್ಲಿದ್ದ ನರ್ಸಿಂಗ್ ಸಿಬ್ಬಂದಿ ಆಸ್ಪತ್ರೆಯ ಬೀಗ ತೆಗೆಯಲು ನಿರಾಕರಿಸಿ ನಮಗೆ ನೋಡಿಕೊಳ್ಳಲು ಆಗುವುದಿಲ್ಲ, ನೀವು ನಂದಗಡಕ್ಕೆ ಕರೆದುಕೊಂಡು ಹೋಗಿ ಎಂದು ಕುಟುಂಬಕ್ಕೆ ತಿಳಿಸಿದ್ದಾರೆ. ರಾತ್ರಿಯ ವೇಳೆ ಯಾವುದೇ ವಾಹನ ವ್ಯವಸ್ಥೆ ಇಲ್ಲದೆ ಕುಟುಂಬವು ತೀವ್ರ ಸಂಕಷ್ಟಕ್ಕೆ ಸಿಲುಕಿತ್ತು. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಧಾವಿಸಿದ ಪತ್ರಕರ್ತ ನಾಗೇಶ್ ನಾಯ್ಕರ್ ಅವರು ಸಿಬ್ಬಂದಿಗಳಿಗೆ ಮನವಿ ಮಾಡಿದ್ದಾರೆ, ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಹೇಳಿದ್ದಾರೆ. ಪತ್ರಕರ್ತ ನಾಗೇಶ್ ನಾಯ್ಕರ್ ಅವರೇ ಸ್ವತಃ ತಮ್ಮ ವಾಹನದಲ್ಲಿ ಮಗುವನ್ನ ನಂದಗಡದ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಅದೃಷ್ಟವಶಾತ್ ಮಗುವಿನ ಆರೋಗ್ಯ ಸ್ಥಿರವಾಗಿದೆ ಎಂದು ತಿಳಿದು ಬಂದಿದೆ. ಈ ಘಟನೆಯಿಂದಾಗಿ ಆಸ್ಪತ್ರೆ ಸಿಬ್ಬಂದಿಗಳ ನಿರ್ಲಕ್ಷ್ಯ ಹಾಗೂ ಅಮಾನವೀಯ ವರ್ತನೆಗೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಪತ್ರಕರ್ತ ನಾಗೇಶ್ ನಾಯ್ಕರ್ ಅವರ ಸಾಮಾಜಿಕ ಕಳಕಳಿಯನ್ನ ಸಾರ್ವಜನಿಕರು ಶ್ಲಾಘಿಸಿದ್ದಾರೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಕಲ ಚಾವಿನೂ ತೆಗ್ದಿಲ್ಲ ಅಂತ.
ನೋಡೋದಿದ್ರೆ ತೆಗಿತೀವಿ ಚಾವಿ. ಈಗ 2 ಸಲ ಬಂದ್ರ ಅವ್ರ ಅದನ್ನ ಹೇಳಕತ್ತೀವಿ ನಾವು ಅವರಿಗೆ, ತೋರ್ಸ್ಕೊಂಡ್ ಬಂದೀವಿ ಅಂತ ಔಷಧ ತೋರ್ಸ್ಯಾರ ನನ್ಗೀಗ.
ಅಂದ್ರೆ ನೀವು ಚಾವಿ ತೆಗಿಯೋದಿಲ್ಲ?
ಹೆಂಗ್ ತೆಗಿಬೇಕ್ರಿ?
ಅಲ್ಲ, ಮಗು ಚೆಕ್ ಮಾಡಂಗಿಲ್ಲ ನೀವು ಚಾವಿ ತೆಗೆದು.
ಅರೆ ನಾವೇನು ಟ್ರೀಟ್ಮೆಂಟ್ ಮಾಡಿದ್ರೆ ಮಾಡ್ಬೇಕಲ್ರಿ, ಕೇಳಿದ್ವಲ್ಲ ಎಲ್ಲ ಕೇಳಿ ಏನಾಗೈತಿ, ಔಷಧ ಇರಲಿಲ್ಲ ಅಂದ್ರೆ ಯಾವ್ದಾರು ಒಂದು ಕೊಟ್ಟು ಕಳಿಸ್ತಿದ್ವಿ ನಾವು.
ಅಂದ್ರೆ ಒಟ್ಟಿನಲ್ಲಿ ಆ ಮಗು ಏನು ಚೆಕ್ ಮಾಡೋಂಗಿಲ್ಲ, ನೀವು ಡೈರೆಕ್ಟ್ ಹೇಳ್ಬಿಡುದು ಅಲ್ಲಿ ಹೋಗ್ಬಿಡ್ರಿ ಅಂತೇಳಿ.
ಸರಿ, ನಾವು ತೋರಿಸ್ತೀವಿ ಮಾತಾಡ್ತೀನಿ ತಡ್ರಿ.
ಆಯ್ತು ಬಿಡ್ರಿ, ನಾನು ಮಾತಾಡ್ತೀನಿ. ನೀವು ಮಾತಾಡೋದು ಬೇಡ, ನಾನೇ ಮಾತಾಡ್ತೀನಿ.
ಅಲ್ಲ, ಈಗ ನಾನು ಹಾಸ್ಪಿಟಲ್ ಹೇಳ್ರಿ, ಮಾತಾಡ್ರಲ್ಲ, ಅದ್ರಾಗ ಏನೈತಿ?
ನಾನೇ ಮಾತಾಡ್ತೀನಿ ಬಿಡ್ರಿ. ಅಲ್ರಿ, ಸಣ್ಣ ಮಗು ಅದು ಪಾಪ.
ಸರ್, ಪೈಸೆ ರಸ್ ಅಂತ ಹೇಳ್ರಿ, ಮಾತಾಡ್ರಲ್ಲ ನೀವು, ಅದ್ರಾಗ ಏನೈತಿ?
नहीं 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 जारी.
ನಾವೇನಿದ್ರು ಸರ, ಸಣ್ಣ ಮಗು ಟೈಮ್ ವೇಸ್ಟ್ ಮಾಡಬೇಡ್ರಿ ಹಿಂಗೆ ಇದ್ರು.
ನೋಡ್ರಿ, ಹೆಂಗಿರ್ತೈತಿ, ನಾ ಒಂದು ಮಾತು ಹೇಳ್ತೇನೆ ರೀ. ನಮ್ಮ ಮನ್ಯಾಗಾದ್ರೂ ಅದ,
ಚಾವಿ ಚಾವಿ ಇಂಪಾರ್ಟೆಂಟ್ ಅಣ್ಣ ಅಣ್ಣ.
ಟೈಮ್ ವೇಸ್ಟ್ ಬರೋಬ್ಬರ ಐತ್ರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ ಸಣ್ಣ ಮಗು.
ಯಾರ ವಿಷಯ ಆದರೂ ಅದ ರೀ. ಕೇಳ್ರಿ, ಯಾರು ಹುಡುಗರಾದ್ರೆ ಬೇರೆ ವಿಷಯ ಕೇಳ್ರಿ.
ಅಣ್ಣ ಕೇಳ್ರಿ,
ಮಾತು ಬರಂಗಿಲ್ಲ.
ಇನ್ನು ಹುಡುಗರು ಬಂದು ಹುಡುಗಾಗಿರಿ ಮಾಡ್ತಾರಂದ್ರೆ ಅದು ಬೇರೆ ಮಾತು. ಇಲ್ಲಿ ಸಣ್ಣ ಮಗು ಪಾಪ, ಅದು ಏನೋ ಒಂದು ಒದ್ದಾಡ್ದಿರ್ತೈತಿ. ತೊಗೊಂಡ್ ಬಂದಾಗ ಸ್ವಲ್ಪ ತೆಗೆದು ಚಾವಿ ತೆಗೆದು ಚೆಕ್ ಮಾಡೋದು ಒಂದು ಇರ್ತೈತಲ್ರಿ.
ಒದ್ದಾಡೋದಲ್ಲಪ್ಪ, ಕೇಳ್ರಿ ಇಲ್ಲಿ.
ಚಾವಿ ಹಾಕಿ ನೀವು ಒಳಗಡೆ ನಿಂತು ಹೇಳಿದ್ರೆ ಹೆಂಗೆ?
ಇಲ್ಲಿ ವಾಪ್ ಇಲ್ಲ ಅನ್ನತ್ಲೆ ರೀ. ಸಣ್ಣ ಮಗು ಟೈಮ್ ವೇಸ್ಟ್ ಮಾಡಬೇಡ್ರಿ, ಅಲ್ಲಿ ರಗಡ್ದಾಗ ಎಲ್ಲ ಇರ್ತೈತ್ರಿ, ಲಘುನ ಹೋಗ್ರಿ ಅಂತ ಹೇಳಿದ್ರು.
ಲಘು ನಾವು ರೀ ಭಾಳ ತ್ರಾಸ ಮಾಡ್ಕೊಳತ್ತ ನನ್ನ ಹಂಗಾರೆ ಈ ಔಷಧ ಹಾಕಿದ್ರು ಕಮ್ಮಿ ಆಗಿಲ್ಲ ಅಂತ ಅವ್ರು ಹೇಳಾಕತ್ತಾರ್ರಿ.
ಹಾಂ.
ಎಸ್, ಈ ಬಗ್ಗೆ ಸ್ಥಳದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಸ್ಥಳೀಯ ವರದಿಗಾರರಾದಂಥ ನಾಗನಗೌಡ ಪಾಟೀಲ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ನಾಗನಗೌಡ ಅವರೇ, ಏನಿದು ಮಾಹಿತಿ?
ಸುರೇಖ, ಏನು ಬೆಳಗಾವಿಯ ಜಿಲ್ಲಾ ಮತ್ತು ಖಾನಾಪುರ ತಾಲೂಕಿನಲ್ಲಿ ಇರುವಂತ ಬೀಡಿ ಅನ್ನುವಂತ ಒಂದು ಗ್ರಾಮದಲ್ಲಿ ಏನು ವೈದ್ಯರೇ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತೇಳಿ ಏನು ಅನ್ನೋ ಆರೋಪವನ್ನ ಮಾಡ್ತಾ ಇದ್ದಾರೆ ಸಾರ್ವಜನಿಕರು.
ಹ್ಮ್ ಹ್ಮ್
ಅದಕ್ಕೆ ಪೂರಕವಾಗಿ ಏನು ಅಲ್ಲಿ ಇರುವಂತ ಅಂದ್ರೆ ಸಾರ್ವಜನಿಕರು ರಾತ್ರಿ ವೇಳೆ ಒಂದು ಮಗುವನ್ನ ತೆಗೆದುಕೊಂಡು ಆಸ್ಪತ್ರೆಗೆ ಹೋಗಿರ್ತಾರೆ. ಆ ಆಸ್ಪತ್ರೆ ಸಿಬ್ಬಂದಿಗಳ ವರ್ತನೆಯಿಂದಾಗಿ ಆ ಮಗುಗೆ ಚಿಕಿತ್ಸೆ ಸಿಗಲ್ಲ, ಅಲ್ಲಿ ಸಿಗ್ತಾ ಇಲ್ಲ ಅನ್ನುವಂತ ಕೂಡ ಗಂಭೀರ ಆರೋಪವನ್ನ ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನು ಸಿಬ್ಬಂದಿಯವರ ಮೇಲೆ ಕ್ರಮವನ್ನ ಜರುಗಿಸಿ ಅವರ ಅಮಾನತು ಮಾಡಿ ಮತ್ತೆ ಸಾರ್ವಜನಿಕ ಒಳ್ಳೆಯ ಒಂದು ಆರೋಗ್ಯವನ್ನ ಕೊಡುವಂತ ಸಿಬ್ಬಂದಿಗಳನ್ನ ನೇಮಕ ಮಾಡ್ಬೇಕಂತೇಳಿ ಈಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು.
ಹ್ಮ್ ಹ್ಮ್ ಅಲ್ಲಿ ರಾತ್ರಿ ಅಂದ್ರೆ ರಾತ್ರಿ ವೇಳೆ ವರ್ಕ್ ಮಾಡೋ ಡಾಕ್ಟರ್ಸ್ ಅಲ್ಲೇ ಇದ್ರಾ?
ಸುರೇಖ. ಸದ್ಯ ಈಗ ಈಗಿರುವ ಮಾಹಿತಿ ಪ್ರಕಾರ ಅಲ್ಲಿ ವೈದ್ಯಾಧಿಕಾರಿ ಕೂಡ ಯಾರು ಇರ್ಲಿಲ್ಲ. ಹಾಗಾಗಿ ಅಲ್ಲಿರುವಂತ ಸ್ಟಾಫ್ ನರ್ಸ್ ಏನಿರ್ತಾರೆ ಅವರು ಒಳಗಡೆ ಒಂದು ಅಂದ್ರೆ ಹೊರಗಡೆ ಗೇಟ್ ಅನ್ನ ಲಾಕ್ ಮಾಡಿಕೊಂಡು ಒಳಗಡೆ ಕುಂತಿರುವಂತ ಪ್ರಸಂಗ ಇರುವಾಗ ಅಲ್ಲಿ ವೈದ್ಯಾಧಿಕಾರಿ ಕೂಡ ನೈಟ್ ಡ್ಯೂಟಿಯಲ್ಲಿ ಇರುವಂತ ಸಿಬ್ಬಂದಿ ಕೂಡ ಅಲ್ಲಿ ವೈದ್ಯಾಧಿಕಾರಿ ಯಾರು ಕೂಡ ಇಲ್ಲ ಅನ್ನುವಂತ ಮಾಹಿತಿ ಕೂಡ ಆ ಸಿಬ್ಬಂದಿಯವರು ಹೇಳಿರುವಂತದ್ದು.
ಹ್ಮ್ ಹ್ಮ್
ಹಾಗಾಗಿ ಎಲ್ಲೇ ಒಂದು ಜನಸಾಮಾನ್ಯರು ಯಾಕಂತಂದ್ರೆ ಆ ಬಡವರು ಅಥವಾ ಅಲ್ಲಿ ಮಧ್ಯಮ ವರ್ಗದಂತ ಇರುವಂತ ಮಂದಿ ಅಲ್ಲಿ ಆಸ್ಪತ್ರೆಗೆ ಹೋದಾಗೂ ಕೂಡ ಆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಯಾವ್ದು ಕೂಡ ಚಿಕಿತ್ಸೆ ಸಿಗಲ್ಲ ಅನ್ನೋದು ಕೂಡ ಈಗ ಆಕ್ರೋಶ ಆಗ್ತಾ ಇರುವಂತದ್ದು.
ಹ್ಮ್ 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 ಹ್ಮ್
ಹೀಗಾಗಿ ಏನು ಬಡವರಿಗೆ ಸಿಗಬೇಕಾದಂತ ಆ ಆರೋಗ್ಯದ ಭಾಗ್ಯ ಕೂಡ ಇಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿ ಈಗ ಆರೋಗ್ಯ ಸಚಿವ ಮತ್ತು ಆರೋಗ್ಯ ಇಲಾಖೆಯ ವಿರುದ್ಧ ಕೂಡ ಈಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತ ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನು ಬಡ ರೋಗಿಗಳಿಗೆ ಅಲ್ಲಿ ಪ್ರಥಮ ಚಿಕಿತ್ಸೆ ಆದ್ರೂ ಸಿಗ್ಬೇಕಾಗತ್ತೆ. ಅದನ್ನ ಬಿಟ್ಟು ಅಲ್ಲಿರುವಂತ ಸಿಬ್ಬಂದಿಗಳು ಗೇಟ್ ಓಪನ್ ಮಾಡದಲೇ ಏನು ಬೇರೆ ಒಂದು ಆಸ್ಪತ್ರೆ ಅಂದ್ರೆ ಸರ್ಕಾರಿ ಅಂದ್ರೆ ಬೇರೆ ಒಂದು ಆಸ್ಪತ್ರೆಗೆ ಸಾಗಾಟ ಹೋಗಿ ಅನ್ನುವಂತ ಮಾತನ್ನು ಕೂಡ ಅಲ್ಲಿ ಹೇಳಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಆ ಸಿಬ್ಬಂದಿಯವರ ಮೇಲೆ ಕ್ರಮವನ್ನ ತೆಗೆದುಕೊಂಡು ಮುಂದೆ ಈ ತರ ಅಚಾತುರ್ಯ ಆಗದಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಕ್ರಮವನ್ನ ವಹಿಸಬೇಕಾಗುತ್ತೆ ಸುರೇಖಾ.
ಹ್ಮ್ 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 ಅಂದ್ರೆ ಅಲ್ಲಿ ರಾತ್ರಿ ವೇಳೆ ವರ್ಕ್ ಮಾಡೋದಕ್ಕೆ ಡಾಕ್ಟರ್ಸೇ ಇಲ್ಲ, ಬರೀ ಸ್ಟಾಫ್ ನರ್ಸ್ ಇರೋದು.
ಹಾ ಹೌದು ಸುರೇಖಾ.
ಅವ್ರು ಇದ್ಕೊಂಡು ಅವರು ಕೂಡ ಯಾವುದೇ ರೀತಿ ಚಿಕಿತ್ಸೆ ಕೊಡೋಕ್ ಮುಂದಾಗಿಲ್ಲ, ಗೇಟ್ ಕ್ಲೋಸ್ ಮಾಡಿದ್ದಾರೆ.
ಯಾಕಂತಂದ್ರೆ ಅವರು ಚಿಕಿತ್ಸೆ ಕೊಡೋದು ಸೆಕೆಂಡ್ರಿ ಆದ್ರೆ ಒಂದು ಏನು ಬಂದಂತ ಅಂದ್ರೆ ಚಿಕ್ಕ ಮಗುವನ್ನ ಕರೆದುಕೊಂಡು ಬಂದಂತ ಪಾಲಕರಿಗೆ ಆ ಒಳಗಡೆ ಕರೆದು ಆ ಗೇಟ್ ಓಪನ್ ಮಾಡಲೇದೇನೆ ಅವ್ರನ್ನ ಹೊರಗಡೆ ಸಾಗಣೆ ಹಾಕಿದ್ದು.
ಹ್ಮ್ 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 ಅದೊಂದು ಸೌಜನ್ಯತೆನೂ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಹ್ಮ್ ಹ್ಮ್
ಹೌದು ಹೌದು ಹೌದು. ಈ ಪ್ರಕಾರವಾಗಿ ಸಿಬ್ಬಂದಿಯವರು ನಡೆದುಕೊಂಡಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಇದು ಸಾರ್ವಜನಿಕ ವಲಯದಲ್ಲಿ ತೀವ್ರವಾದಂತ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು.
ಹ್ಮ್ ಹ್ಮ್
ಹೀಗಾಗಿ ಅಲ್ಲಿರುವಂತ ಸಿಬ್ಬಂದಿಯವರು ಏನು ಆ ವರ್ತನೆ ಮಾಡಿರುವಂತ ಸಿಬ್ಬಂದಿಯವರು ಮತ್ತೆ ಮುಂದೆ ಯಾರಾದ್ರೂ ಈ ತರ ಮಾಡಿದ್ರೆ ಅವ್ರಿಗೂ ಕೂಡ ಕಾನೂನು ಪಾಠ ಕಲಿಸುತ್ತೆ ಅನ್ನುವಂತ ಒಂದು ಸಂದೇಶವನ್ನ ಈಗ ನಮ್ಮ ಬೆಳಗಾವಿ ಜಿಲ್ಲಾ ಆರೋಗ್ಯ ಇಲಾಖೆಯವರು ಕೂಡ ಅದನ್ನ ರವಾನೆ ಮಾಡ್ಬೇಕಾಗುತ್ತೆ, ಜವಾಬ್ದಾರಿ ಕೂಡ ಅವ್ರದ್ದಾಗಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವು ನಿನ್ನೆ ಕೂಡ ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ನಾವು ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೇವೆ.
ಹ್ಮ್ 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 ಹ್ಮ್
ಇಲ್ಲ, ನಾವು ಇದನ್ನ ಸರಿಪಡಿಸುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನ ಕೂಡ ಮಾನ್ಯ ಆರೋಗ್ಯ ಜಿಲ್ಲಾಧಿಕಾರಿಗಳು ಕೂಡ ಈಗ ನಮ್ಗೆ ನೀಡಿರುವಂತದ್ದು.
ಹ್ಮ್ ಹ್ಮ್ ಅವ್ರಿಗೆ ನೀವು ವಿಷಯ ಮುಟ್ಟಿಸಿದ್ದೀರಾ?
ಅದು ಏನೇ ಇರ್ಲಿ, ಆ ವಿಷಯ ಕೂಡ ನಾವು ಮುಟ್ಟಿಸಿದೀವಿ. ಅವರಿಗೆ ವಿಷಯದ ಬಗ್ಗೆ ಅರಿವು ಕೂಡ ಇದೆ ಅಂತೇಳಿ ನಾವು ಅವ್ರಿಗೆ ಅವರು ಕೂಡ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ಏನು ಮುಂದಿನ ನಡೆ ಯಾವ ರೀತಿ ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಯಾಕಂದ್ರೆ ಜಿಲ್ಲೆಯಲ್ಲಿ ಸುಮಾರು ಆರೋಗ್ಯ ಕೇಂದ್ರಗಳು ಕೂಡ ಇದ್ರೂ ಕೂಡ ಯಾವೂ ಕೂಡ ಸರಿಯಾಗಿ ವ್ಯವಸ್ಥಿತವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇಲ್ಲ ಅನ್ನೋದು ಕೂಡ ಈಗ ಸಾರ್ವಜನಿಕರು ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು.
ಹ್ಮ್ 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 ಹ್ಮ್
ಹಾಗಾಗಿ ಈ ಎಲ್ಲವನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಏನು ಆರೋಗ್ಯ ಇಲಾಖೆಯ ಸವಲತ್ತುಗಳು ಕೂಡ ಗ್ರಾಮೀಣ ಪ್ರದೇಶದ ಜನರಿಗೆ ಸಿಗ್ತಾ ಇಲ್ಲ ಅನ್ನೋದು ಈಗ ಯಕ್ಷ ಪ್ರಶ್ನೆ ಆಗಿರುವಂತದ್ದು.
ಎಸ್ ಎಸ್ ನಾಗನಗೌಡ ಅವರೇ, ಧನ್ಯವಾದ.